ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Jayanthi Malnad. ನಾನಿಲ್ಲಿ ಒಂದು 15 ನೆಲ್ಲಿಕಾಯಿಗಳನ್ನು ಬೀಜ ತೆಗೆದುಬಿಟ್ಟು ಹೀಗೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇದನ್ನು ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಳ್ಬೇಕು. ನಿಮಗೆ ಗೊತ್ತಿರುವ ಹಾಗೆ ನೆಲ್ಲಿಕಾಯಿ ಒಂದು ಅದ್ಭುತ ಔಷಧಿಯ ಹಣ್ಣು. ಇದನ್ನು ಆಯುರ್ವೇದದಲ್ಲಿ ಅಮೃತ ಫಲ ಎಂದು ಕರೀತಾರೆ. ಇದರಲ್ಲಿರುವ ವಿಟಮಿನ್ ಸಿ, ಆ್ಯಂಟಿ ಆಕ್ಸಿಡೆಂಟ್ಗಳು ಮತ್ತು ಹಲವಾರು ಪೋಷಕಾಂಶಗಳು ದೇಹಕ್ಕೆ ಅನೇಕ ರೀತಿಯಲ್ಲಿ ಪ್ರಯೋಜನಕಾರಿ. ಸೊ ನಾವಿದನ್ನು ತಿನ್ನೋದ್ರಿಂದ ನಮಗೆ ಎಷ್ಟೊಂದು ಲಾಭಗಳಿದೆ ನಿಮ್ಗೆ ಗೊತ್ತಿರೋ ಹಾಗೆ. ಇದು ದಿನದಲ್ಲಿ 3 ಟೈಮ್ ಇದನ್ನು ಸೇವಿಸಿದ್ರೂ ಕೂಡ ಒಂದೊಂದು ಸ್ಪೂನು ತುಂಬ ಒಳ್ಳೆಯದು. ನಾನಿವಾಗ ಇದನ್ನು ಮಿಕ್ಸಿಯಲ್ಲಿ ಚಿಕ್ಕದ ತರಿ ತರಿಯಾಗಿ ಇದನ್ನು ರುಬ್ಕೋಬೇಕು. ಅದಕ್ಕೆ 2 ಸ್ಪೂನು ಕಾಳುಮೆಣಸನ್ನು ಹಾಕ್ತಾಯಿದ್ದೇನೆ ನಾನು. ಈಗ ನೋಡಿ ರುಬ್ಕೊಂಡಿದ್ದೀನಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂಥೇಳಿ. ಆಮೇಲೆ ನಾನು ಇದು ಊರಿಂದ ತಂದಿರುವಂಥ ಪ್ಯೂರ್ ಜೇನುತುಪ್ಪವನ್ನು ಇದಕ್ಕೆ ನಾನು 4ರಿಂದ 5 ಸ್ಪೂನ್ ಆ್ಯಡ್ ಮಾಡ್ತಾಯಿದ್ದೇನೆ. ಸೊ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೊಂಡು ನೀವು ಬೆಳಗ್ಗೆ, ಮಧ್ಯಾಹ್ನ, ಸಂಜೆ ಒಂದೊಂದು ಸ್ಪೂನ್ ತೊಗೊಂಡ್ರೆ ತುಂಬಾ ಒಳ್ಳೆಯದು. ಸೊ ನಾನು ಈ ಥರ ಮಾಡಿಟ್ಕೊಳ್ತೀನಿ. ಸೊ ನನಗಿದು ಅಟ್ಲೀಸ್ಟು 3ರಿಂದ 4 ದಿನ ಬರುತ್ತೆ. ಸೊ ನಾನು ಬೆಳಗ್ಗೆ, ಮಧ್ಯಾಹ್ನ ಮತ್ತು ಸಂಜೆ ಒಂದೊಂದು ಸ್ಪೂನನ್ನು ತಿಂತೇನೆ. ತುಂಬಾ ಚೆನ್ನಾಗಿರುತ್ತೆ. ಆರೋಗ್ಯಕ್ಕೆ ಒಳ್ಳೆಯದಿರೋದನ್ನು ತಿನ್ನಲಿಕ್ಕೆ ಕೂಡ ನಾವು ಜೇನುತುಪ್ಪ ಹಾಕಿರೋದ್ರಿಂದ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ನಿಮಗೂ ಕೂಡ ಇಷ್ಟ ಆಗಿದೆ ಅಂತ ನಾನು ಭಾವಿಸಿದ್ದೇನೆ. ನೀವು ಒಂದ್ಸರಿ ಟ್ರೈ ಮಾಡಿ. ದಿನನಿತ್ಯ ಇದು ಸೇವಿಸೋದ್ರಿಂದ ನಮಗೆ ತುಂಬಾ ಲಾಭಗಳಿದೆ. ಸೊ ನಮಗೆ ಯಾವಾಗಾಗುತ್ತೋ ಆವಾಗೆಲ್ಲ ನಾವು ಇದನ್ನು ಮಾಡಿಟ್ಕೊಂಡು ಸೇವಿಸಿದ್ರೆ ತುಂಬ ಒಳ್ಳೆಯದು. ಸೊ ಹಾಗೆ ತಿನ್ನೋಕ್ಕೆ ನಾವು ಟ್ರೈ ಮಾಡ್ತೀವಿ, ಬಟ್ಟು ಸ್ವಲ್ಪ ಒಂದು ನೆಲ್ಲಿಕಾಯಿ ತಿನ್ನೋದ್ರೊಳಗೆ ನಮಗೆ ಸಾಕಾಗುತ್ತೆ. ಬಟ್ ನೀವು ಈ ಥರ ಮಾಡಿಟ್ಕೊಂಡಾಗ ತುಂಬ ಚೆನ್ನಾಗಿ ತಿನ್ಬೋದು ನಾವು. ಸೊ ಹಾಗಾಗಿ ನಿಮಗೂ ಕೂಡ ಇಷ್ಟ ಆಗಿದೆ ಅಂತ ಭಾವಿಸಿದ್ದೀನಿ. ಎಲ್ರಿಗೂ thank you.